ನಮಸ್ಕಾರ ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಶ್ರುತಿ ರವಿ ಇಲ್ವಾ ಅಂತ ಕೇಳ್ತಾಳೆ. ಅದು ಈಗ ತಾನೇ ಮನೆಗೆ ಹೋದ್ರು ಅಂತ ಹೇಳಿದಾಗ, ವರ್ಕಿಂಗ್ ಅವರ್ಸ್ ಅಲ್ವಾ ಇದು ಅಂತ ಶ್ರುತಿ ಕೇಳ್ತಾಳೆ. ಹೌದು, ಏನೋ ಅರ್ಜೆಂಟ್ ಇದೆ ಅಂತ ಹೋದ ಅಂತ ಹೇಳಿದಾಗ ಶ್ರುತಿ ಫೋನ್ ಮಾಡ್ತಿರ್ತಾಳೆ. ಆಗ ಫೋನು ರಿಂಗ್ ಆಗುತ್ತೆ. ಇದೇನ್ರಿ ಫೋನ್ ಇಲ್ಲೇ ರಿಂಗ್ ಆಗ್ತಿದೆ, ಮನೆಗೆ ಹೋದ್ರು ಅಂತಿದ್ದೀರಲ್ಲ, ಏನ್ ಫೋನ್ ಬಿಟ್ಟು ಹೋದ್ರಾ ಅಂತ ಶ್ರುತಿ ಕೇಳ್ತಾಳೆ. ಆಗ ರವಿ ಫ್ರೆಂಡ್ ಹೇಳ್ತಾನೆ, ಏನೋ ಅರ್ಜೆಂಟ್ ಅಲ್ಲಿ ಬಿಟ್ಟು ಹೋಗಿರ್ಬೋದು, ನಾನು ಕೊಡ್ತೀನಿ ಕೊಡಿ ಅಂತ ರವಿ ಫ್ರೆಂಡ್ ಹೇಳ್ತಾರೆ. ಪರವಾಗಿಲ್ಲ, ನಾನೇ ಕೊಡ್ತೀನಿ ಅಂತ ಶ್ರುತಿ ಹೇಳಿದಾಗ, ಅಯ್ಯೋ ನಿಮ್ಗೆ ಯಾಕೆ ತೊಂದ್ರೆ, ನಾನು ಅದೇ ರೋಡಲ್ಲೇ ಹೋಗ್ತೀನಿ, ಅಲ್ಲೇ ಹೋಗಿ ಕೊಟ್ಟೋಗ್ತೀನಿ ಅಂತ ರವಿ ಫ್ರೆಂಡ್ ಹೇಳಿದಾಗ, ನೀವು ಹೋಗೋದು ಸಂಜೆ ಆಗುತ್ತೆ, ಆದ್ರೆ ನಾನು ಈಗಲೇ ಹೋಗ್ತಾ ಇದ್ದೀನಿ, ನಾನೇ ಕೊಡ್ತೀನಿ ಅಂತ ಶ್ರುತಿ ತಗೊಂಡು ಹೋಗ್ತಾಳೆ. ಆಗ ರವಿ, ಅಯ್ಯೋ ಫೋನ್ ಯಾಕೋ ಕೊಟ್ಟು ಕಳಿಸ್ದೆ ಅಂತ ಕೇಳ್ತಾರೆ. ನೀನ್ ಯಾಕೋ ಫೋನ್ ನ ಇಲ್ಲಿಟ್ಟಿದ್ದೆ, ನೀನೇ ನನ್ ಜೇಬಲ್ಲಿ ಇಟ್ಟಿದ್ದ ಫೋನ್ ನ ತೆಗೆದುಕೊಡಕ್ಕೆ, ಅವ್ರು ಎತ್ಕೊಂಡು ಹೋದ್ರು ಕಣೋ ಅಂತ ರವಿ ಫ್ರೆಂಡ್ ಹೇಳಿದಾಗ, ಏ ಶ್ರುತಿ ನಿಂತ್ಕೋ ಇಲ್ಲಿ ಒಂದ್ ನಿಮಿಷ, ಫೋನ್ ಕೊಡು ಶ್ರುತಿ ಅಂತ ರವಿ ಓಡೋಗ್ತಾನೆ. ಆಗ ಶ್ರುತಿ ಹೊರಟೋಗ್ತಾಳೆ. ಸೂರ್ಯ ಮನೆಗ್ ಬರ್ತಾನೆ. ಊಟನ ನೋಡಿದ ತಕ್ಷಣ, ಅಯ್ಯಯ್ಯೋ ಇದೇನು ಗಂಜಿಲ್ ನೀರೇ ಇಲ್ವಲ್ಲ, ಏ ಮೀನಾ ಮೀನಾ ಅಂತ ಕರೀತಾ ಇರ್ತಾನೆ. ಆಗ ರಂಗನಾಥ್ ಮಲ್ಗಿರ್ತಾರೆ. ಅಯ್ಯೋ ಅಪ್ಪ ಇದೇ ನೀನ್ ಇಲ್ಲಿ ಮಲ್ಗಿದ್ಯಾ ಅಂತ ಹೇಳಿದಾಗ, ನಿನ್ಗೋಸ್ಕರನೇ ಕಾಯ್ತಿದ್ದೆ ಅಂತ ರಂಗನಾಥ್ ಹೇಳ್ತಾರೆ. ನನ್ಗೋಸ್ಕರನಾ, ಮೀನಾ ಇದ್ದಾಳಲ್ಲ ಅವಳೇ ಬಡಿಸ್ತಾಳೆ, ನೀನ್ ಯಾಕೆ ಕಾಯ್ತಿದ್ಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ಮರ್ತೋಯ್ತಾ, ಮೀನಾ ಅವಳು ತವ್ರ ಮನೆಗೆ ಹೋದ್ಲು ಅವ್ರ ಅಮ್ಮನ್ ಮನೆಗೆ ಅಂತ ರಂಗನಾಥ್ ಹೇಳಿದಾಗ, ಓ ಹೌದಲ್ವಾ, ನಾನ್ ಮರ್ತೆ ಹೋಗಿದ್ದೆ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು, ಹೋಗಿ ತಿಂಡಿ ಹಾಕೊಂಡು ಊಟ ಮಾಡಿ ಹೋಗು ಅಂತ ಹೇಳ್ತಾರೆ. ಊಟ ಮಾಡಕ್ಕೆ ಅದ್ರಲ್ಲಿ ಏನಪ್ಪ ಇದೆ, ಅದೇನ್ ಊಟನ ಅಪ್ಪ, ಅಲ್ಲ ಈ ಜಮೀನ್ ಕುಂಟೆ ಕುಂಟೆ ಕೊಟ್ರೆ ಇದ್ರಲ್ಲಿ ರವೆ ಬರೀ ಉಂಡೆ ಉಂಡೆನೆ ಇದೆಯಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಏ ಏನ್ ಮಾಡಕ್ಕಾಗುತ್ತೋ, ಒಂದ್ ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಈ ಇನ್ನೊಂದ್ ತಿಂಗಳು ಇದೇ ಗತಿನೇ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪ ತಿಂದಿರೋ ಊಟ ಡೈಜೆಷನ್ ಆಗ್ಬೇಕು, ಇಂಡೈಜೆಷನ್ ಆಗ್ಬಾರ್ದು ಅಪ್ಪ ಒಳಗಡೆ ಹೋಗಿರೋದು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಕಣೋ ಮಜ್ಜಿಗೆಗೆ ಶುಂಠಿನೆಲ್ಲ ಚೆನ್ನಾಗಿ ಹಿಂಡಿ ನಿಂಬೆಹಣ್ಣು ಹಿಂಡ್ಕೊಂಡು ಘಟಘಟ ಅಂತ ಕುಡಿದ್ಬಿಟ್ಟೆ ನಾನು ಅಂತ ರಂಗನಾಥ್ ಹೇಳ್ತಾರೆ. ಆಗ ಮನೋಜ್ ಮತ್ತೆ ರೋಹಿಣಿ ಇಬ್ರು ಬರ್ತಾರೆ. ಅದನ್ನ ನೋಡಿದ ತಕ್ಷಣ ಸೂರ್ಯ ಶಾಕ್ ಇಂದ ನೋಡ್ತಿರ್ತಾನೆ. ಇದೇನಿದು ಪೌಡ್ರಮ್ಮ ಇಲ್ಲೇ ಇದಾರಲ್ಲ ಅಂತ ಕೇಳ್ತಾನೆ. ಇವಳು ಇಲ್ಲೇ ಇರ್ದೆ ಇನ್ನೆಲ್ಲ ಇರ್ತಾಳೆ ಅಂತ ಶಾಂತಿ ಹೇಳ್ತಾರೆ. ಅಲ್ಲ ಪೌಡ್ರಮ್ಮ, ಆಷಾಢದಲ್ಲಿ ಮನೇಲಿ ಇರ್ಬಾರ್ದು ಸೊಸೆ ಅಂದ್ರು ಅಂತ ನೀವ್ ತಾನೇ ಹೇಳಿದ್ದು, ಅಲ್ಲ ನೀವೇ ಅಲ್ವಾ ಹೇಳಿದ್ದು, ಅದಕ್ಕೆ ತಾನೇ ಮೀನಾನ ಮನೆಯಿಂದ ತವ್ರ ಮನೆಗೆ ಕಳ್ಸಿದ್ದು, ಅಂತದ್ರಲ್ಲಿ ಇಲ್ಲಿ ಪೌಡ್ರಮ್ಮ ಇಲ್ಲೇ ಇದಾರಲ್ಲ ಯಾಕೆ ಅಂತ ಸೂರ್ಯ ಕೇಳ್ತಾನೆ. ಏ ಕಳ್ಸಿ ಅವ್ರನ್ನ ಮನೆಗೆ ಅಂತ ಸೂರ್ಯ ಹೇಳ್ತಾನೆ. ಏ ಅವ್ರ ಮನೆ ಇರೋದು ಮಲೇಷ್ಯಾದಲ್ಲಿ ಕಣೋ, ಅಲ್ಲಿಗೆ ಹೇಗೋ ಹೋಗಕ್ಕಾಗತ್ತೆ ಅಂತ ಮನೋಜ ಹೇಳ್ತಾನೆ. ಯಾಕೆ ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಯಾವ ಮನೇಲಿ ಇದ್ರು ಆ ಮನೆ ಕಳ್ಸಿ ವಾಪಸ್ಸು ಅಂತ ಸೂರ್ಯ ಹೇಳ್ತಾನೆ. ಏ ಏನು ನಿಂದು, ಯಾಕೋ ಗಲಾಟೆ ಮಾಡ್ತಿದ್ಯಾ ಅಂತ ಶಾಂತಿ ಕೇಳ್ತಾರೆ. ಏ ನಾನೇನ್ ಗಲಾಟೆ ಮಾಡ್ತಾ ಇಲ್ಲ, ಅಲ್ಲ ಆಷಾಢದಲ್ಲಿ ಮನೆ ಸೊಸೆ ಅಂದ್ರು ಮನೇಲಿದ್ರೆ ಮನೆ ಸರ್ವನಾಶ ಆಗೋಗುತ್ತೆ, ಎಕ್ಕುಟ್ ಹೋಗುತ್ತೆ, ದೊಡ್ಡ ಸುನಾಮಿನೇ ಆಗುತ್ತೆ ಅಂತ ನೀವ್ ತಾನೇ ಹೇಳ್ತಿದ್ದಿದ್ದು. ಅದ್ರಲ್ಲೂ ಈ ಮೇಕಪ್ ಕಿಟ್ ಅಮ್ಮಂದು ಜೀವ ಹೊತ್ಕೊಂಡು ಹೋಗ್ಬಿಟ್ರೆ ಏನ್ ಮಾಡೋದು, ಸ್ವಲ್ಪನೂ ಆ ಯಮ್ಮನ್ ಮೇಲೆ ಅಕ್ರೆ ಇಲ್ವಾ ಅಪ್ಪ, ಏನಪ್ಪ ಇದು ಅಂತ ಕೇಳ್ತಾನೆ ಸೂರ್ಯ. ಕರೆಕ್ಟ್ ಅಪ್ಪ, ಕೇಳಪ್ಪ ಕೇಳು, ನೀನು ಸರಿಯಾಗಿ ಕೇಳ್ತಿದ್ಯಾ ಅಂತ ರಂಗನಾಥ್ ಹೇಳ್ತಾರೆ. ಇವಳ ಮೇಲೆ ಅಕ್ರೆ ಇಲ್ಲ ಅಂತ ನಾನು ಹೇಳದ್ನಾ ಅಂತ ಶಾಂತಿ ಕೇಳ್ತಾರೆ. ಅಲ್ಲ ನೀನೇ ತಾನೇ ಹೇಳ್ತಾ ಇದ್ದಿದ್ದು ಶಾಸ್ತ್ರ ಸಂಪ್ರದಾಯ ಹಾಗೆ ಹೀಗೆ ಅಂತ, ಅದಕ್ಕೆ ತಾನೇ ಮೀನಾ ಅವ್ರ ತಾಯಿನ ಮನೆ ಕರ್ಸಿ ಅವಳನ್ನ ತವ್ರ ಮನೆ ಕಳ್ಸಿದ್ದು, ಏನಿದು ಅಂತ ಸೂರ್ಯ ಕೇಳ್ತಾನೆ. ಅಂತದ್ರಲ್ಲಿ ಈ ಪೌಡ್ರಮ್ಮ ಇಲ್ಲೇ ಇದ್ದಾರೆ ಅಂದ್ರೆ ಏನರ್ಥ, ಯಾಕೆ ನಿನ್ ದೊಡ್ಡ ಮಗನ್ ಜೀವನ ಚೆನ್ನಾಗಿರೋದು, ಅವ್ನ್ ಖುಷಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ, ಇದೇನಪ್ಪ ಈ ತರ ಮಾಡ್ತಿದ್ದಾರೆ ಒಬ್ಬೊಬ್ರು ಒಂದೊಂದ್ ತರ ಅಂತ ಸೂರ್ಯ ಕೇಳ್ತಾನೆ. ಹೌದೌದು ಪಾಪ, ಮಧ್ಯರಾತ್ರಿ 1 ಗಂಟೆಗೆ ಫೋನ್ ಮಾಡಿ ಕರ್ಕೊಂಡು ಹೋಗಿ ಆಷಾಢ ಅಂತ ಹೇಳಿದಾಳೆ, ಕೇಳು ಕೇಳು ಅಂತ ರಂಗನಾಥ್ ಹೇಳ್ತಾರೆ. ಏ ನನ್ ಜೀವನ ಹೇಗಾದ್ರೂ ಇರುತ್ತೆ, ಅದೆಲ್ಲ ನಿನಗೆ ಯಾಕೋ, ರೋಹಿಣಿ ಬಾ ಅಂತ ಮನೋಜ್ ಹೇಳ್ತಾನೆ. ಆಗ ಅಡ್ಡ ನಿಂತ್ಕೊಂಡು, ಏನ್ ಸಕ್ರೆ, ನಿನ್ ಸೊಸೆ ಮೇಲೆ ಸ್ವಲ್ಪನೂ ಅಕ್ರೇನೇ ಇಲ್ವಾ? ಇವ್ರಿಬ್ರು ಜೀವನ ಏನಾದ್ರೂ ಪರವಾಗಿಲ್ವಾ? ನಾನಂತೂ ಇವ್ರಿಬ್ರು ಒಂದಾಗಕ್ ಬಿಡಲ್ಲ ಅಂತ ಸೂರ್ಯ ಹೇಳ್ತಾನೆ. ಏ ಮನೋಜ, ನೀನ್ ಹೋಗ್ ಮಲ್ಕೊಳ್ಳೋ ಅಂತ ಹೇಳಿದಾಗ ಮತ್ತೆ ರೋಹಿಣಿ ಅಂತ ಮನೋಜ್ ಕೇಳ್ತಾನೆ. ಅವಳನ್ನ ನನ್ ಜೊತೆನೆ ಮಲಗಿಸ್ಕೋತೀನಿ ಅಂತ ಶಾಂತಿ ಹೇಳ್ತಾರೆ. ಅಯ್ಯೋ ಅಮ್ಮ, ಅವಳು ತುಂಬಾ ಗೊರಕೆ ಹೊಡಿತಾಳೆ ಅಮ್ಮ, ನಿಂಗ್ ತಡ್ಕೊಳಕ್ ಆಗಲ್ಲ ಅಂತ ಮನೋಜ್ ಹೇಳ್ತಾನೆ. ಪರವಾಗಿಲ್ಲ, ಹೇಗೋ ಮಾಡಿ ತಡ್ಕೋತೀನಿ ಬಿಡೋ ಅಂತ ಶಾಂತಿ ಹೇಳ್ತಾರೆ. ಅಮ್ಮ, ಅವಳು ಹೊದಿತಾಳ್ ಕಣಮ್ಮ, ತುಂಬಾ ಒದ್ದಾಡ್ತಾಳೆ ಅಂತ ಮನೋಜ್ ಹೇಳ್ತಾನೆ. ಪರವಾಗಿಲ್ಲ ಕಣೋ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಶಾಂತಿ ಹೇಳ್ತಾರೆ. ಅಲ್ಲ ಅಮ್ಮ, ಮತ್ತೆ ಅಪ್ಪ ಎಲ್ಲಿ ಮಲ್ಕೋತಾರೆ ಅಂತ ಹೇಳಿದಾಗ, ಅಯ್ಯೋ ಅಲ್ಲೇ ಮಲಗಿದಾರಲ್ಲ, ಅಲ್ಲೇ ಸೋಫಾ ಮೇಲೆ ಮಲ್ಕೋತಾರೆ ಬಿಡು ಅಂತ ಶಾಂತಿ ಹೇಳ್ತಾರೆ. ಹೌದು, ನಾಯಿ ಮನೆ ಇದೆ, ಗಾರ್ಬೇಜ್ ಇದೆ, ಡಸ್ಟ್ಬಿನ್ ಇದೆ, ಯಾವ್ದೋ ಒಂದ್ ಮೂಲೆ ಇದೆ, ಅಡಿಗೆ ಮನೆ ಇದೆ, ಎಲ್ಲೋ ಒಂದ್ ಮೂಲೆಯಲ್ಲಿ ಮಲ್ಕೋತೀನಿ ಅಲ್ವಾ ಅಂತ ರಂಗನಾಥ್ ಹೇಳ್ತಾರೆ. ರೀ ಅಂತ ಶಾಂತಿ ಹೇಳಿದಾಗ, ಅಯ್ಯೋ ನಾನ್ ವಿರೋಧವಾಗಿ ಮಾತಾಡ್ತಿಲ್ಲ ಕಣೆ, ನಿನ್ ಪರವಾಗೇ ಮಾತಾಡ್ತಾ ಇರೋದು, ಎಲ್ಲೋ ಒಂದ್ ಕಡೆ ಮಲ್ಕೋತೀನಿ, ಮಾತಾಡು ಮಾತಾಡು ಅಂತ ರಂಗನಾಥ್ ಹೇಳ್ತಾರೆ. ಅಮ್ಮ ಪ್ಲೀಸ್ ನನ್ ಮಾತ್ ಕೇಳಮ್ಮ ಅಂತ ಮನೋಜ್ ಹೇಳ್ತಾನೆ. ನೀನ್ ಹೋಗ್ ಮಲ್ಕೊಳ್ಳೋ ಅಂತ ಹೇಳಿದಾಗ, ಅಮ್ಮ ಪ್ಲೀಸ್ ಅಂತ ಮನೋಜ್ ಹೇಳ್ತಿರ್ತಾನೆ. ಏಯ್ ನೀನ್ ಹೋಗ್ ಮಲ್ಕೊಳ್ಳೋ ಅಂತ ಹೇಳಿದಾಗ ಮನೋಜ್ ಹೋಗ್ತಾನೆ. ಬಾ ರೋಹಿಣಿ ಅಂತ ಶಾಂತಿ ರೋಹಿಣಿಯನ್ನ ಕರ್ಕೊಂಡು ಹೋಗ್ತಾರೆ. ಅಪ್ಪ ಪ್ಲಾನ್ ಸಕ್ಸಸ್ ಅಲ್ಲ, ಈ ಪೌಡ್ರ ಮುಂದೆನೋ ಮಲೇಷ್ಯಾದಲ್ಲಿ ದೂರ ಊರಿರೋದು ಸರಿ ಆಯ್ತು, ಆದ್ರೆ ಈ ಸಕ್ಕರೆ ಬೈಲ್ದು ಹತ್ರನೇ ಇರೋದಲ್ವಾ ಊರು, ಅವ್ರನ್ನ ಹೇಗಾದ್ರೂ ಮಾಡಿ ಕಳ್ಸ್ಬಿಡ್ಬೋದಲ್ವಾ ಅಂತ ಹೇಳಿದಾಗ ಸೂರ್ಯ ಏಯ್ ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲಪ್ಪ, ಈ ನೆಪದಲ್ಲಾದ್ರೂ ನೀನು ಒಂದ್ ತಿಂಗಳು ನೆಮ್ಮದಿಯಾಗಿರ್ಬೋದಲ್ವಾಪ, ಅದಕ್ಕೆ ಹೇಳ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ಆ ಆಪರ್ಚುನಿಟಿ ನನ್ನ ಹಣೇಲ್ ಬರ್ದಿಲ್ಲ ಕಣೋ, ಏನ್ ಮಾಡೋದು, ಎಲ್ಲ ಅನ್ಭೋಗ್ಸ್ಬೇಕು, ಹೋಗು ನೀನ್ ಹೊಟ್ಟೆ ಪಾಡ್ ನೋಡ್ಕೋ ಹೋಗು, ಹೊಟ್ಟೆಗೆ ಹಾಕೋ ಹೋಗು, ಊಟ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಅದನ್ನ ಶಾಂತಿ ಕೇಳಿಸ್ಕೊಂಡು ಕೋಪ ಮಾಡ್ಕೊಟ್ಟಿರ್ತಾರೆ. ಅಡ್ಗೆ ಮನೆಯಲ್ಲಿ ಬಾಳೆಹಣ್ಣುಗಳು ಇರ್ಬೇಕು, ಅದನ್ನ ಹೊಟ್ಟೆಗೆ ಹಾಕೊಂಡು ಮಲ್ಕೊಬಿಡ್ತೀನಿ, ಇದಂತೂ ಬೇಡ ಅಂತ ಸೂರ್ಯ ಹೋಗ್ತಾನೆ. ಹಾಗೆ ಮಲ್ಕೊಳಕ್ಕೆ ಅಂತ ಹೋದಾಗ ನಿದ್ರೆನೆ ಬರ್ತಿಲ್ವಲ್ಲಪ್ಪ, ಏನ್ ಮಾಡೋದು ಅಂತ ಒದ್ದಾಡ್ತಿರ್ತಾನೆ. ಹೆಂಡತಿ ಇಲ್ದಿರೋ ಗಂಡಸನ್ ಜೀವನ ಇಷ್ಟೊಂದ್ ಕಷ್ಟ ಅಂತ ಇವತ್ತೇ ಗೊತ್ತಾಗ್ತಾ ಇರೋದು, ನಿದ್ರೆನೆ ಬರ್ತಿಲ್ವಲ್ಲ, ಮೀನಾ ನೆನ್ಪಾಗ್ತಿದ್ದಾಳೆ ಅಂತ ಒದ್ದಾಡ್ತಿರ್ತಾನೆ ಸೂರ್ಯ. ಹಾಗೆ ಮೀನಾ ಜೊತೆ ಕಳ್ದಿರೋ ಕ್ಷಣಗಳನ್ನೆಲ್ಲ ನೆನ್ಪ್ ಮಾಡ್ಕೊಂಡು ಇಲ್ಲಿ ಯಾಕೋ ನಿದ್ರೆನೆ ಬರ್ತಿಲ್ಲ ಅಂತ ಹೊರಗಡೆ ಹೋಗಿ ಚಾಪೆ ದಿಂಬು ತಗೊಂಡು ಹೋಗ್ತಾನೆ. ಅಲ್ಲಿಗೆ ರವಿ ಕೂಡ ಹೋಗ್ತಾನೆ. ಇದೇನೋ ಸೂರ್ಯ ಇಲ್ಲಿ ಬಂದಿದ್ಯಾ ಅಂತ ಕೇಳಿದಾಗ, ಅದು ನಿದ್ರೆ ಬರ್ತಿಲ್ಲ ಕಣೋ ಅದಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಸರಿ ಆಯ್ತು ಬೆಡ್ಶೀಟ್ ಹಾಸು ಅಂತ ಇಬ್ರು ಕೂತ್ಕೊಂಡ್ ಮಾತಾಡ್ತಿರ್ತಾರೆ ರವಿ ಮತ್ತೆ ಸೂರ್ಯ. ಯಾಕೋ ಸೂರ್ಯ ಏನಾಯ್ತು ಅಂತ ರವಿ ಕೇಳಿದಾಗ, ಏನ್ ಯಾಕೋ ಏನಂತ ಹೇಳ್ತಿದ್ಯಾ ಅಂತ ಸೂರ್ಯ ಕೇಳ್ತಾನೆ. ಅಲ್ಲ, ತಲೆಗ್ ದಿಂಬ್ ಕೊಟ್ಟಿದ ತಕ್ಷಣ ನಿದ್ದೆ ಮಾಡೋನು ಇವತ್ ನಿದ್ದೆ ಬರ್ತಿಲ್ಲ ಅಂತ ಹೊರಗಡೆ ಬಂದಿದ್ಯಲ್ಲ, ಏನ್ ಸಮಾಚಾರ ಅಂತ ಕೇಳ್ತಾನೆ ರವಿ. ಅಯ್ಯೋ ಯಾಕೋ ಒಬ್ಬಂಟಿ ಅನ್ನಿಸ್ತಿದೆ ಕಣೋ, ಒಬ್ನೇ ಅಂತ ಅನ್ನಿಸ್ತಿದೆ, ಯಾರು ನನ್ ಜೊತೆಲಿರೋರು, ನನ್ ಪಕ್ಕ ಇರೋರು, ರೂಮಲ್ಲಿ ಯಾರು ಇಲ್ಲ ಅನ್ನಿಸ್ತಿದೆ ನನ್ಗೆ, ಒಬ್ಬಂಟಿ ಆಗ್ಬಿಟ್ಟಿದೀನಿ ಅಂತ ಸೂರ್ಯ ಬೇಜಾರಿಂದ ಹೇಳ್ತಾನೆ. ನನ್ ಕಷ್ಟ ಏನೋ ಬಿಡು, ಆದ್ರೆ ನೀನ್ ಯಾಕೆ ಹೊರಗಡೆ ಬಂದಿದ್ಯಾ, ಒಳಗಡೆ ನೆಟ್ವರ್ಕ್ ಸಿಗಲ್ಲ, ಫೋನಲ್ಲಿ ಮಾತಾಡ್ಬೇಕಾ, ಅದಕ್ಕೆ ಇಲ್ಲಿ ಬಂದಿದ್ಯಾ ಅಂತ ರವಿನ ಸೂರ್ಯ ಕೇಳ್ತಾನೆ. ಸಿಕ್ಕಿರೋ ನೆಟ್ವರ್ಕ್ ಬಿಟ್ಟು ಬಂದಿದೀನಿ ಅಂತ ರವಿ ಹೇಳ್ದಾಗ, ಇಂಥ ಕನ್ನಡಗಳೆಲ್ಲ ನಮ್ಗೆ ಅರ್ಥ ಆಗಲ್ಲಪ್ಪ, ಅದೇನಂತ ಸ್ವಲ್ಪ ಬಿಡಿಸ್ ಹೇಳು ಅಂತ ಸೂರ್ಯ ಕೇಳ್ತಾನೆ. ಅದೆಲ್ಲ ಬಿಡು ನನ್ ಕತೆ, ಯಾಕೆ ನೀನ್ ಯಾಕೆ ಇಲ್ಲಿ ಬಂದಿದ್ಯಾ, ಅದಕ್ಕೆ ಇಲ್ಲ ಅಂತ ಬೇಜಾರಾಗ್ತಿದ್ಯಾ ಅಂತ ರವಿ ಕೇಳ್ತಾನೆ. ಅದೇನಂದ್ರೆ ನಿಮ್ ಮೈಗೆ ಉಪ್ಪಿಟ್ಟಾಗೋದಿಲ್ಲ, ಬೇರೆ ಏನಾದ್ರು ಮಾಡ್ಕೊಳ್ಳ, ಏನ್ ಮಾಡ್ತಿದ್ದೀರಾ ಅದು ಇದು ಅಂತ ಮಾತಾಡ್ತಾನೆ ಇರ್ತಿದ್ಲು. ಏನೋ ಒಂಥರ ಅನ್ನಿಸ್ತಿದೆ, ಯಾವಾಗ್ಲೂ ಕೇಳ್ತಿರೋ ಅಂತ ಮಾತುಗಳು ಈಗ ಕೇಳ್ತಿಲ್ಲ ಅಂದ್ರೆ ಮನ್ಸಿಗೆ ಏನೋ ಒಂಥರ ಚುಚ್ದಂಗ್ ಅನ್ನಿಸ್ತಿದೆ. ಅವಳು ಇದ್ದಿದ್ರೆ ಏನಾದ್ರೂ ಒಂದು ಪಟ ಪಟ ಅಂತ ಮಾತಾಡ್ತಿದ್ಲು, ಅದಕ್ಕೆ ಬೇಜಾರಾಗ್ತಿದೆ, ಒಬ್ಬಂಟಿ ಅನ್ನಿಸ್ತಿದೆ ಅಂತ ಸೂರ್ಯ ಹೇಳ್ದಾಗ ಶ್ರುತಿ ಬಗ್ಗೆ ಯೋಚನೆ ಮಾಡ್ತಿರ್ತಾನೆ ರವಿ. ಹೌದು ಕಣೋ, ನೀನ್ ಹೇಳ್ತಾ ಇರೋದ್ ಸರಿಯಾಗಿದೆ ಅಂತ ರವಿ ಹೇಳ್ದಾಗ, ಅರೆ ನಿನ್ಗೆ ಹೇಗಿದೆಲ್ಲ ಗೊತ್ತು ಅಂತ ಸೂರ್ಯ ಕೇಳ್ತಾನೆ. ಹಾಳಾದು ಈ ಆಷಾಢ ಅಂತ ಯಾರ್ ಕಂಡಿಡಿದ್ರು, ಪಾಪ ಹೆಂಡತಿ ಆದವಳು ದೂರ ಹೋಗ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟ್ರಲ್ಲಿ ಫೋನ್ ಬರುತ್ತೆ. ಹೋ ಅವಳ ಬಗ್ಗೆ ಮಾತಾಡ್ತಿದ್ದೆ, ಈಗ ಮೀನಾನೇ ಫೋನ್ ಮಾಡ್ತಿದ್ದಾಳೆ ನೋಡು, ಮಾತಾಡ್ಕೊಂಡ್ ಬರ್ತೀನಿ ಅಂತ ಸೂರ್ಯ ಹೋಗ್ತಾನೆ. ಆಗ ಶ್ರುತಿ ಬಗ್ಗೆ ಯೋಚನೆ ಮಾಡ್ತಾ ನಗ್ತಿರ್ತಾನೆ ರವಿ. ಹಲೋ, 100 ಇಯರ್ಸ್ ಆಯ್ಸು ಕಣಮ್ಮ ನಿನ್ಗೆ, ನಿನ್ ಬಗ್ಗೆನೇ ಮಾತಾಡ್ತಿದ್ದೆ ಅಂತ ಸೂರ್ಯ ಹೇಳಿದಾಗ, ನನ್ ಬಗ್ಗೆನಾ, ಏನ್ ಮಾತಾಡ್ತಿದ್ರಿ, ಯಾರ್ ಜೊತೆ ಮಾತಾಡ್ತಿದ್ರಿ ಅಂತ ಮೀನಾ ಕೇಳ್ತಾಳೆ. ರವಿ ಜೊತೆ ಅಂತ ಹೇಳಿದಾಗ, ಸರಿ ಊಟ ಮಾಡಿದ್ರಾ ಅಂತ ಮೀನಾ ಕೇಳ್ತಾಳೆ. ಅಯ್ಯೋ ಏನ್ ಊಟನೋ ಏನೋ, ಇಲ್ಲಿ ರವೆಗೆ ಒಗ್ಗರಣೆ ಹಾಕ್ಬಿಟ್ಟಿದ್ದಾರೆ ಕಣಮ್ಮ, ಅದನ್ನ ನೋಡಿದ ತಕ್ಷಣನೇ ಹೊಟ್ಟೆ ತುಂಬೋಯ್ತು, ಅದಕ್ಕೆ ತಿಂದಿಲ್ಲ, ಅದಕ್ಕೆ ಎರಡು ಉದ್ದುದಕ್ಕಿರೋ ಪಚ್ಚಬಾಳೆನ್ ತಿನ್ಬಿಟ್ಟು ಮಲ್ಕೋತಾ ಇದ್ದೆ ಅಂತ ಸೂರ್ಯ ಹೇಳ್ತಾನೆ. ನೀನೇನ್ ತಿಂದೆ ಅಂತ ಸೂರ್ಯ ಕೇಳ್ತಾನೆ. ನಾನು ಹಪ್ಳ, ಉಪ್ಪಿನಕಾಯಿ, ತರಕಾರಿ ಕೂಟು, ಹಾಗೆ ನಿಂಬೆ ಹುಳಿ ಸಾರು ಎಲ್ಲಾನು ತಿಂದೆ ಅಂತ ಮೀನಾ ಹೇಳ್ತಾಳೆ. ಓ, ಇದನ್ನೆಲ್ಲ ನೀನೇ ಮಾಡಿದ್ದ, ಚೆನ್ನಾಗ್ ತಿಂದ ಅಂತ ಸೂರ್ಯ ಕೇಳ್ತಾನೆ. ಹ್ಞೂ ಅಂತ ಮೀನಾ ಹೇಳ್ದಾಗ, ಅಲ್ಲಮ್ಮ ನಾನು ಇಲ್ಲಿ ಬಾಳೆನ್ ತಿಂದೆ ಬರೀ ಅಷ್ಟೇ ಅಂತ ಹೇಳಿದ್ರು, ಇಷ್ಟಿಷ್ಟುದ್ದಲ್ಲಿ ಇಷ್ಟೇ ಹೇಳ್ತಿದ್ಯಲ್ಲ, ಸರಿನಾ ನಿನ್ಗೆ ಇದು ಅಂತ ಸೂರ್ಯ ಕೇಳ್ತಾನೆ. ನೀವೇನ್ ತಿಂದ್ರಿ ಅಂತ ಕೇಳಿದ್ರಲ್ಲ, ಅದಕ್ಕೆ ಹೇಳ್ದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಹೋಗ್ಲಿ ಬಿಡು ಅಂತ ಸೂರ್ಯ ಹೇಳ್ತಾನೆ. ಏನ್ ಮಾಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ನಾನಾ ಹೊರಗಡೆ ನಿಂತಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಹೊರಗಡೆ ನಾ ಮಳೆ ಬರೋ ತರ ಇದೆಯಲ್ಲ ಅಂತ ಮೀನಾ ಹೇಳ್ದಾಗ, ಏನು ಮಳೆನಾ, ಮೇಲ್ ಚಂದ್ರ ಅಷ್ಟು ಪಳಪಳ ಅಂತ ಹೊಡಿತಿದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಹೌದಾ, ಗೊತ್ತಿಲ್ವಲ್ಲ ನನ್ಗೆ ಅಂತ ಮೀನಾ ಹೇಳ್ದಾಗ, ಮೇಲ್ಗಡೆ ಹೋಗಿ ಮಾಡಿ ಮೇಲೆ ನೋಡಮ್ಮ ಗೊತ್ತಾಗುತ್ತೆ, ಸೇಮ್ ನಿನ್ ಮುಖದ ತರನೇ ನಿನ್ ತರನೇ ಪಳಪಳ ಅಂತ ಹೊಳಿತಿದೆ, ಸೇಮ್ ನಿನ್ನಾಗೆ ಅಂತ ಸೂರ್ಯ ಹೇಳ್ತಾನೆ. ನನ್ನಾಗ, ಸರಿ ಆಯ್ತು ಹಾಗಾದ್ರೆ ಬಂದೇ ಇರಿ ಅಂತ ಮೀನಾ ಹೋಗ್ತಾ ಇರ್ತಾಳೆ. ಏ ಮೀನಾ ಎಲ್ಲೇ ಹೋಗ್ತಿದ್ಯಾ ಅಂತ ಕುಸುಮ ಕೇಳ್ತಾರೆ. ಇರಮ್ಮ ಚಂದ್ರನ್ ನೋಡ್ಕೊಂಡ್ ಬರ್ತೀನಿ ಅಂತ ಮೀನಾ ಹೋಗ್ತಾಳೆ. ಚಂದ್ರನ, ಏ ಕನಕ ಯಾರೇ ಅದು ಅಂತ ಕೇಳಿದಾಗ, ನಿನ್ ತಲೆ ಮೇಲ್ಗಡೆ ಆಕಾಶದಲ್ಲಿ ಇದಾನಲ್ಲ ಆ ಚಂದ್ರನ ನೋಡಕ್ಕೆ ಬಾವನ್ ಜೊತೆ ಮಾತಾಡ್ಕೊಂಡು ಹೋದ್ಲು ಅಂತ ಕನಕ ಹೇಳ್ದಾಗ, ಸರಿ ಹೋಯ್ತು ಈಗ ಅವಳು ಬರೋದ್ ಲೇಟ್ ಆಗುತ್ತೆ ಅನ್ಸುತ್ತೆ, ಕನಕ ನೀನ್ ಮಲ್ಕೋ ಅಂತ ಹೇಳ್ತಾರೆ. ಮೇಲ್ ಹೋಗಿದ ತಕ್ಷಣ, ಅರೆ ಹೌದಲ್ವಾ ರೀ, ಇವತ್ತು ತುಂಬಾ ಚೆನ್ನಾಗಿದ್ದಾನೆ ಚಂದ್ರ, ಹುಣ್ಮೆ ಇರ್ಬೇಕು ಅಂತ ಮೀನಾ ಹೇಳ್ತಾಳೆ. ಹೌದಲ್ವಾ ಮೀನಾ, ನೀನೆಲ್ಲೋ ಇದ್ಯಾ ನಾನೆಲ್ಲೋ ಇದ್ದೀನಿ, ಆದ್ರೆ ಒಟ್ಟಿಗೆ ಫೋನಲ್ಲಿ ಮಾತಾಡ್ತಿದೀವಿ, ಆದ್ರೆ ಒಂದೇ ಚಂದ್ರನ್ನೇ ನೋಡ್ತಿದೀವಿ, ಎಂತ ವಿಪರ್ಯಾಸ ನೋಡು ಅಂತ ಸೂರ್ಯ ಹೇಳ್ತಾನೆ. ಹಾಗೆ ಇಬ್ರು ಖುಷಿಯಿಂದ ಮಾತಾಡ್ತಿರ್ತಾರೆ. ಹಾಗೆ ಇಲ್ಲಿ ರೋಹಿಣಿ ಕ್ರಿಶ್ ಮತ್ತೆ ಅವ್ರ ತಾಯಿನ ಹಾಸ್ಪಿಟಲ್ ಕರ್ಕೊಂಡ್ ಬರ್ತಾರೆ. ಒಳಗಡೆ ಹೋಗಿ ಅಂದಿದ ತಕ್ಷಣನೇ ಡಾಕ್ಟರು, ಹೇಗಿದ್ಯಾ ರೋಹಿಣಿ, ಮದ್ವೆ ಆಯ್ತು ಅಂತ ಕೇಳ್ಪಟ್ಟೆ, ಚೆನ್ನಾಗಿದ್ಯಾ ಅಂತ ಕೇಳ್ತಾರೆ. ನಾನ್ ಚೆನ್ನಾಗಿದ್ದೀನಿ ಡಾಕ್ಟರ್, ಮತ್ತೆ ಇಲ್ಲಿಗೆ ಯಾಕೆ ಬಂದಿದ್ದೀರಾ, ಏನಾಯ್ತು, ಏನಾದ್ರು ತೊಂದ್ರೆನಾ ಅಂತ ಡಾಕ್ಟರ್ ಕೇಳ್ತಾರೆ. ಅದು ಅಮ್ಮನ್ಗೆ ಹುಷಾರಿಲ್ಲ, ತುಂಬಾ ತಲೆ ಸುತ್ತು ತಲೆನೋವು ಅಂತಿದ್ದಾರೆ, ಈ ನಡುವೆ ಈ ವಾರದಲ್ಲೇನೆ 4-5 ಸಲ ತಲೆ ಸುತ್ತ ಬಿದ್ದಿದ್ದಾರೆ ಅಂತ ಹೇಳಿದಾಗ, ಹೌದಾ ಹಾಗಾದ್ರೆ ಚೆಕ್ ಮಾಡ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಹೇಗಿದ್ಯಾ ಕ್ರಿಶ್ ಅಂತ ಕೇಳಿದಾಗ, ನಾನ್ ಚೆನ್ನಾಗಿದ್ದೀನಿ ಡಾಕ್ಟರ್, ಆದ್ರೆ ನನ್ಗೆ ಹುಷಾರಾಗೇ ಇದ್ದೀನಿ, ನನ್ಗೇನು ಆಗಿಲ್ಲ, ಬಾ ಅಜ್ಜಿ ಹೋಗೋಣ, ಇಂಜೆಕ್ಷನ್ ಬೇಡ ಅಂತ ಕ್ರಿಶ್ ಹೇಳ್ತಾನೆ. ನೀನ್ ಏನಾದ್ರು ಚಾಕ್ಲೇಟ್ ತಿಂದ್ರೆ ಇಂಜೆಕ್ಷನ್ ಕೊಡ್ತೀನಿ ಅಂತ ಡಾಕ್ಟರ್ ಹೇಳ್ತಾರೆ. ಇಲ್ಲ ಇಲ್ಲ ನಾನ್ ತಿಂದಿಲ್ಲ, ನನ್ಗೇನು ಆಗಿಲ್ಲ ಅತ್ತೆ, ಬಾ ಹೋಗೋಣ ಮನೆಗೆ ಅಂತ ಕ್ರಿಶ್ ಹೇಳ್ತಾನೆ. ಕ್ರಿಶ್, ಇವತ್ ನಾವು ಬಂದಿರೋದು ಅಜ್ಜಿಗೆ ಇಂಜೆಕ್ಷನ್ ಕೊಡ್ಸಕ್ಕೆ, ನಿನಗಲ್ಲ, ಸರಿನಾ, ಸೈಲೆಂಟ್ ಆಗಿ ಕುತ್ಕೋಬೇಕು ಅಂತ ರೋಹಿಣಿ ಹೇಳ್ತಾಳೆ. ಸರಿ ಕಲ್ಯಾಣಿ, ನಾನ್ ನೋಡ್ತೀನಿ ಅಮ್ಮಂಗೆ ಏನಾಗಿದೆ ಅಂತ ಹೇಳಿ ಚೆಕ್ ಮಾಡ್ತಾ ಇರ್ತಾರೆ. ಏನಾಗ್ತಿದೆ ನಿಮ್ಗೆ ಅಂತ ಕೇಳ್ತಾರೆ. ಆಗ ಸುಮಾರು ಸಲ ತಲೆ ಸುತ್ತತ್ತೆ, ಹಾಗೆ ತಲೆ ತಿರುಗಿ ಬಿದೋಗ್ತೀನಿ ರೋಡಲ್ಲೇ ಅಂತ ರೋಹಿಣಿ ತಾಯಿ ಹೇಳ್ತಾರೆ. ರೋಹಿಣಿ, ನೀನ್ ಬೆಂಗಳೂರಲ್ಲೇ ಇರೋದಾ ಅಂತ ಕೇಳಿದಾಗ, ಹೌದು, ಈಗ ಹೊಸದಾಗಿ ಪಾರ್ಲರ್ ಬೇರೆ ಓಪನ್ ಮಾಡಿದೀನಿ, ಅದಕ್ಕೆ ಊರಿನ ಕಡೆ ಬರಕ್ ಆಗ್ತಿಲ್ಲ ಸರಿಯಾಗಿ ಅಂತ ರೋಹಿಣಿ ಹೇಳ್ತಾಳೆ. BP check ಮಾಡ್ತಿರ್ತಾರೆ. ಅತ್ತೆ ಏನಿದು ಹೊಸ ಇಂಜೆಕ್ಷನ್ ಮಿಷಿನ್ ಅಂತ ಕ್ರಿಶ್ ಕೇಳ್ತಾನೆ. ನೋ ಕ್ರಿಶ್, ಅದು BP check ಮಾಡೋ ಮಿಷಿನ್ ಅಂತ ರೋಹಿಣಿ ಹೇಳ್ತಾಳೆ. ಸ್ವಲ್ಪ ವೀಕ್ ಇದ್ದೀರಾ, ರೆಸ್ಟ್ ಮಾಡ್ಬೇಕು ಅಂತ ಡಾಕ್ಟರ್ ಹೇಳಿದಾಗ, ಕೆಲ್ಸ ಇದೆ ಡಾಕ್ಟರ್, ಕೆಲ್ಸಕ್ಕೆ ಹೋಗ್ಬೇಕು ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಆಗ ಕೆಲ್ಸ ಎಷ್ಟೇ ಇದ್ರೂ ಪರವಾಗಿಲ್ಲ, ಊಟಕ್ಕೆ ಸಮಯಕ್ಕೆ ಊಟ ಮಾಡ್ಬೇಕು, ನಾವು ಆರೋಗ್ಯ ಸರಿಯಾಗಿ ನೋಡ್ಕೋಬೇಕು, ಅದೇ ಮುಖ್ಯ ಅಲ್ವಾ? ನೋಡಿ ಎಷ್ಟು ಸುಸ್ತಾಗಿದ್ದೀರಾ, ಇನ್ನೂ ಇದೇ ತರ ಮಾಡಿದ್ರೆ ಇನ್ನೂ ವೀಕ್ ಆಗ್ತೀರಾ ಅಂತ ಡಾಕ್ಟರ್ ಹೇಳ್ತಾರೆ. ಹಾಗೆ ಹೇಳಿ ಡಾಕ್ಟರ್, ನಾನು ಎಷ್ಟು ಹೇಳಿದ್ರು ನನ್ನ ಮಾತು ಕೇಳೋದೇ ಇಲ್ಲ ಅಂತ ರೋಹಿಣಿ ಹೇಳ್ತಾರೆ. ಹೌದು, ಏಜ್ ಆಗ್ತಿದೆ ಪಾಪ, ಎಲ್ಲಾ ಕೆಲಸಗಳನ್ನು ಅವರೇ ಮಾಡ್ಕೋಬೇಕು. ಜೊತೆಗೆ ಕ್ರಿಶ್ ಬೇರೆ ಚಿಕ್ಕ ಹುಡುಗ, ಇನ್ನು ಅವನ್ ಕೆಲ್ಸನೂ ಮಾಡ್ಬೇಕು. ಕಲ್ಯಾಣಿ, ನೀನ್ ಯಾಕೆ ಇವನ್ನ ನಿನ್ ಜೊತೆನೆ ಕರ್ಕೊಂಡು ಹೋಗ್ಬಾರ್ದು ಅಂತ ಡಾಕ್ಟರ್ ಕೇಳ್ತಾರೆ. ಆಗ ರೋಹಿಣಿ ಗಾಬರಿಯಿಂದ ಯೋಚನೆ ಮಾಡ್ತಿರ್ತಾಳೆ. ಇಲ್ಲ ಡಾಕ್ಟರ್, ಅವ್ಳು ಕರೀತಾನೆ ಇದ್ದಾಳೆ, ಆದ್ರೆ ನಮ್ಮ ಊರ್ನ ಬಿಟ್ಟು ನನ್ಗೆ ಹೋಗಕ್ ಮನ್ಸಿಲ್ಲ ಅಂತ ರೋಹಿಣಿ ತಾಯಿ.